ಹೊರಿಸಿದೆ.
ರಾಯಲ್ ರೆಸಿಡೆನ್ಸಿ ಮಾಲಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ.
ಈ ಹಿನ್ನೆಲೆಯಲ್ಲಿ ಹೋಟೆಲ್ ರಾಯಲ್ ರೆಸಿಡೆನ್ಸಿಯ ಎಲ್ಲಾ ಪರವಾನಗಿಗಳನ್ನು ತಕ್ಷಣ ರದ್ದುಪಡಿಸಬೇಕು, ಹೋಟೆಲ್ ಮಾಲೀಕ ಮುತ್ತುರಾಜ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಮೃತ ಹನುಮಗೌಡ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಎಂದು ಸಂಘಟನೆ ಒತ್ತಾಯಿಸಿದೆ.
ತಾಲೂಕು ಕುಷ್ಟಗಿ ಮತ್ತು ಸಾರ್ವಜನಿಕ ಎಲ್ಲ ಒಂದು ಸಹಕಾರದೊಂದಿಗೆ ಸಂಯುಕ್ತಾಶ್ರಯದಲ್ಲಿ ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಬಡ ಕುಟುಂಬದ ಒಬ್ಬ ಡ್ರೈವರ್ ಆಗಿ ಕಾರ್ಯನಿರ್ವಹಿಸಿ ತಮ್ಮ ಕುಟುಂಬ ಸಾಕ್ತಕ್ಕಂಥ ಜೀವನದಲ್ಲಿ ಮೊನ್ನೆ ಸುಮಾರು 3 ದಿನಗಳ ಹಿಂದೆ ರಾಯಲ್ ರೆಸಿಡೆನ್ಸಿ ಅಲ್ಲಿ ಅವರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ನಮಗೆ ಮೇಲ್ನೋಟಕ್ಕೆ ಆ ಬಾರಿನ ಅಥವಾ ಆ ಒಂದು ರೆಸಿಡೆನ್ಸಿಯ ಮಾಲಕರು ಮತ್ತು ಅವರ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಯವರು ಕೂಡ ಶಾಮೀಲಾಗಿದ್ದಂಥ ಶಂಕೆ ನಮಗೆ ಬರ್ತಾ ಇದೆ. ಹಾಗಾಗಿ ಇಲ್ಲಿಗೆ 3 ದಿನಗಳಾಯಿತು. ಪೊಲೀಸ್ ಇಲಾಖೆ ಏನು ಕಾರ್ಯನಿರ್ವಹಿಸಿದೆ ಅಂತ ನಮ್ಗೆ ಗೊತ್ತಿಲ್ಲ, ಅಬಕಾರಿ ಇಲಾಖೆಯವರು ಏನು ಕಾರ್ಯನಿರ್ವಹಿಸಿ ಅಂತ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ. ಕಾರಣ ಇಷ್ಟೇ, 3 ದಿನಗಳ ಕಾಲ ಆದ್ರೂ ಕೂಡ ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಸಾವನ್ನಪ್ಪಿದ್ದಾನೆ ಅನುಮಾನಾಸ್ಪದ ಅಂದ್ರೆ ಆ ಒಂದು ತನಿಖೆ ಮಾಡಬೇಕು, ಸೂಕ್ತ ಕ್ರಮ ಕೈಗೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಪೊಲೀಸ್ ಇಲಾಖೆಯವರು ಯಾವ ರೀತಿ ಕೆಲಸ ಮಾಡ್ತಾರೆ ನಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಅಂದ್ರೆ ನನಗನ್ಸುತ್ತೆ ಮೇಲ್ನೋಟಕ್ಕೆ ಅಬಕಾರಿ ಇಲಾಖೆಯವರು ಕೂಡ ಅದರಲ್ಲಿ ಆ ಒಂದು ರೆಸಿಡೆನ್ಸಿ ಮೂಲಕ ಏನು ವಂತಿಗೆ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಒಂದು ಅನುಮಾನ ನಮ್ಗೆ ಬರ್ತಾ ಇದೆ. ಅಂದ್ರೆ ಅವ್ರಿಗೆ ಬರ್ತಕ್ಕಂಥ ಗಿಂಬಳದಲ್ಲಿ ತಾವು ತಗೊಂಡು ಸುಮ್ಮನೆ ಇದ್ರೆ ಅಂದ್ರೆ ಸಾರ್ವಜನಿಕ ಒಂದು ಜೀವಕ್ಕೆ ಬೆಲೆ ಇಲ್ವಾ?
ಯಾರ ಸತ್ರನು ಸುಮ್ಮಿರ್ಬೇಕು, ಒದ್ರು ಸುಮ್ಮಿರ್ಬೇಕು, ಬಡದ್ರು ಸುಮ್ಮಿರ್ಬೇಕು. ಇವ್ರೇನು ಮಾಲಕರು ಏನು ತಾವು ಲೈಸೆನ್ಸ್ ತಗೊಂಡಿರ್ತಾರಲ್ಲ, ಅವ್ರು ನಡೆಸಲ್ಲ, ಬೇರೆದವ್ರಿಗೆ ಲೀಸ್ ಕೊಟ್ಬಿಡ್ತಾರೆ. ಎಲ್ಲೋ ಉಡುಪಿ, ಮಂಗಳೂರು, ಬೆಂಗಳೂರು, ರಾಯಚೂರು, ಬೀದರ್, ಗುಲ್ಬರ್ಗ ಅವ್ರು ಬಂದು ಇಲ್ಲಿ ರೌಡಿಸಮ್ ಮಾಡಿ ಅಲ್ಲಿರ್ತಕ್ಕಂಥ ನಾಲ್ಕು ನಾಲ್ಕು ಮಂದಿ ಅಥವಾ ಎಂಟು ಮಂದಿ ಒಂದು ಗುಂಪಿರುತ್ತೆ. ಈ ಕುಷ್ಟಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಜನರಿಗೆ ಯಾರಾದ್ರೂ ಒಂದು ಕುಡಿದು ಕಾಟ ನಿಷೇಧದಲ್ಲಿ ಅವ್ರಿಗೆ ಒದೆಯೋದು ಬಡಿಯೋದು ಅಂತ ಕೆಲಸ ಮಾಡ್ತಕ್ಕಂಥ ಕೆಲಸನ ಇಲ್ಲೇನು ಕುಷ್ಟಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ರೆಸಿಡೆನ್ಸಿಗಳು ಇದ್ದಾವೆ, ಬಾರ್ ಅಂಡ್ ರೆಸಿಡೆನ್ಸಿಗಳು ಇದ್ದಾವೆ, ಅವರೆಲ್ಲ ಕಡೆ.